Chikkodi ಯ apmcಯಲ್ಲಿ ಕುಡುಕ ಅಕೌಂಟೆಂಟ್, ಕುಡುಕರ ಅಡ್ಡಾನ apmcಯ ಆಫೀಸ್ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಕಚೇರಿ ಒಳಗೆ ಕುಡಿತಾರೆ ಅಧಿಕಾರಿಗಳು. ಕುಡಿದೇ ಕಚೇರಿಗೆ ಬರುವಂತಹ ಅಕೌಂಟೆಂಟ್ ಇದೇನು ಎಣ್ಣೆ ಅಂಗಡಿನ ಅಂತ ಪ್ರಶ್ನೆ ಮೂಡ್ತಾ ಇದೆ. apmc ಅಧಿಕಾರಿಗಳಿಗೆ ಸ್ಥಳೀಯರು ಪ್ರಶ್ನೆ ಮಾಡ್ತಿದ್ದಾರೆ. ಕುಡಿದು ಕಚೇರಿಗೆ ಬರುವಂತ ಬಗ್ಗೆ ಒಪ್ಪಿಕೊಂಡಿದ್ದಾರೆ ಲೆಕ್ಕಾಧಿಕಾರಿ. ಆಫೀಸ್ ಒಳಗೆ ಕುಡಿಯಲುವಂತೆ ಲೆಕ್ಕಾಧಿಕಾರಿ. ಡಿವಿ ಮಠದ ಹೊರಗಡೆ ಹೋಗಿ ಕುಡಿತೀನಿ ಅಂತಾರೆ ಅಕೌಂಟೆಂಟ್, ಹೊರಗೆ ಕುಡಿತೀನಿ ಅಂತ. ಯಾವಾಗ್ಲೂ ಕುಡಿದೆ ಕಚೇರಿಗೆ ಬರೋದಂತೆ. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಸುಮ್ಮನಿದ್ದಾರೆ ಮೇಲಾಧಿಕಾರಿಗಳು? ಅಧಿಕಾರಿಗಳ ವಿರುದ್ಧವೂ ಕೂಡ ಸ್ಥಳೀಯರಿಗೆ ಅನುಮಾನ ಮೂಡ್ತಾ ಇದೆ. ಕುಡುಕ ಅಧಿಕಾರಿಗಳಿಂದಾಗಿ ಹಲವು ಪ್ರಶ್ನೆಗಳೀಗ ಮೂಡ್ತಾ ಇದೆ. ಯಾಕೆ ಯಾಕೆ ಅಧಿಕಾರಿಗಳು ಇನ್ನೂ ಕೂಡ ಕ್ರಮ ತೆಗೆದುಕೊಂಡಿಲ್ಲ ಅಂತ.
ಆಫ್ ಟೈಮ್
ನಿಮಗೆ ಒಂದು ತಿಂಗಳ ಎರಡು ಎರಡು
ಯಾರು ಆಗುಲ್ದವ್ರೆ ನೋಡಿ ಏನೋ ಕೂತು ವಿಡಿಯೋ ಮಾಡಿ ಬಿಟ್ಟಿರ್ಬೋದು, ಆಗುಲ್ದವ್ರು ಏನಾರು ಹೇಳಿರ್ಬೋದು, ಮಾಡಿರ್ಬೋದು.
ಮತ್ತು ಆಫೀಸ್ನಾಗ ಯಾಕೆ ಕುಡಿಬೇಕು ಸರ್ ನೀವು?
ಹಾಂ, ಅದೊಂದು ತಪ್ಪು ಆಗಿರ್ಬೋದು ಏನೋ. ಯಾವಾಗ ಅದು ಎಲ್ಲಿ ಯಾರು ಕುಡಿಯಂಗಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಕಡೆ ಏನೋ ಆಫ್ ಟೈಮ್ದಾಗ ಏನೋ ಒಂದು ಪಾರ್ಟಿ ಇರ್ತೈತಿ ಅಥವಾ ಯಾರ್ದೋ ಬರ್ಡೇ ಇರ್ತೈತಿ, ಏನೋ ಕುಡ್ದ್ರೆ ಕುಡ್ದಿರ್ಬೋದು ಸರ್ ಏನೋ.
ಸರ್ ಆಫೀಸ್ನಾಗ ಕುಡಿಬೇಡ್ರಿ ನೀವು, ಹೊರಗೆ ಕುಡಿಬೇಕಲ್ಲ ಆಫೀಸ್ನಾಗ.
ಹಾಂ, ಹೌದು, ಹೊರಗೆ ಕುಡ್ದು ಹೊರಗೆ ಹೋಗ್ತಾವೆ ರೀ.
ಆಫ್ ನಿಮಗೆ ಒಂದು ತಿಂಗಳ ಎರಡು ಎರಡು
ಯಾರು ಆಗುಲ್ದವ್ರೆ ನೋಡಿ ಏನೋ ಕೂತು ವಿಡಿಯೋ ಮಾಡಿ ಬಿಟ್ಟಿರ್ಬೋದು, ಆಗುಲ್ದವ್ರು ಏನಾರು ಹೇಳಿರ್ಬೋದು, ಮಾಡಿರ್ಬೋದು.
ಮತ್ತು ಆಫೀಸ್ನಾಗ ಯಾಕೆ ಕುಡಿಬೇಕು ಸರ್ ನೀವು?
ಹಾಂ, ಅದೊಂದು ತಪ್ಪು ಆಗಿರ್ಬೋದು ಏನೋ. ಯಾವಾಗ ಅದು ಎಲ್ಲಿ ಯಾರು ಕುಡಿಯಂಗಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಕಡೆ ಏನೋ ಆಫ್ ಟೈಮ್ದಾಗ ಏನೋ ಒಂದು ಪಾರ್ಟಿ ಇರ್ತೈತಿ ಅಥವಾ ಯಾರ್ದೋ ಬರ್ಡೇ ಇರ್ತೈತಿ, ಏನೋ ಕುಡ್ದ್ರೆ ಕುಡ್ದಿರ್ಬೋದು ಸರ್ ಏನೋ.
ಸರ್ ಆಫೀಸ್ನಾಗ ಕುಡಿಬೇಡ.
ಹಾಂ.
ಅಂದಾಜು ಒಂದು ನಲವತ್ತು ಐವತ್ತು ದನಗಳು ಬರ್ತಾವೆ.
ಹ್ಮ್
ಒಂದು ಐವತ್ತು ಅರವತ್ತು ಆಡುಗಳು ಬರ್ತವೆ ಅಷ್ಟು.
ಹ್ಮ್ ನೀವು ಎಷ್ಟು ಪಾವತಿ ಮಾಡ್ತೀರಿ?
ಸೀಸನ್ದಾಗ ಅಂತೂ ಜಾಸ್ತಿ ಬರ್ತವೆ, ಸೀಸನ್ ಇಲ್ದಾಗ ಕಡಿಮೆ ಬರ್ತವೆ.
ಹ್ಮ್
ನೋಡಿ, ಮಾರಿದ್ದು ಏನದಾವ ಅವ್ರು ಯಾರು ಮಾಡ್ಕೊತಾರ ಅವ್ರನ್ನ ಮಾರ್ತೀವಿ. ಮತ್ತು ಮಾರಿಲ್ಲ ಅಂತ ಅವ್ರನ್ನ ನಾವು ಇದು ಮಾಡ್ತೀವಿ. ನಾವು ಮಾರಿಲ್ರಿ ಅಂತಾರೆ, ಅವ್ರಿಗೆ ಏನು ಮಾಡೋದು? ಕಟಕರಂದ್ರೆ ನಾವು ಈಗ ಮಾರೋರು ನೋಡಿ, ಯಾರಿಗೂ ಬರಬೇಡ ರೈತರು ನೋಡಿ, ಯಾರು ಅಂತ ನಮ್ಗೆ ಗೊತ್ತಾಗ.
ಹ್ಮ್
ರೈತರಂದ್ರೆ ನೋಡ್ರಿ, ಬರೋ ಮಾರಕ್ ಬರೋ ತಗೊಳ್ಳೋರು ಅವ್ರು ನಾವು ಹಿಡ್ಕೊಂಡು ನಮ್ಗೆ ಏನು ಮಾಡೋದು ಯಾರು ಎಲ್ಲ ತಾಕೀತು ಮಾಡಿವ್ರಿ, ಎಲ್ಲ ಖಾಲಿ ಮಾಡಿ.
ಅವ್ರಿಗೆ ಏನ ತಾಕೀತ್ ಮಾಡಿರಿ?
ಏನು ನೋಡ್ತೀವಿ, ಗುರುವಾರ ಬುಧವಾರ ಬರೀ ಗುರುವಾರ ದಿವಸ ನೀವು ಇದನ್ನ ಏನು ನಿಮ್ಮ ವ್ಯಾಪಾರ ಮುಗಿಸ್ಕೊಂಡು ನೀವು ಹೋಗ್ಬಿಡ್ರಿ ಅಂತ ಹೇಳ್ರಿ. ನೋಟಿಸ್ ಅದೇ ನಾವು ಅಂಥದ್ದೇನು ತಗೊಂಡಿಲ್ಲ. ಏನು ನೋಡ್ರಿ ಹೊರ.
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ Chikkodi ಯ ರಿಪೋರ್ಟರ್ ದುರ್ದುಂಡಿ. ದುರ್ದುಂಡಿ, ಏನ ಆಗ್ತಾ ಇದೆ? ಅಕೌಂಟೆಂಟ್ ಸ್ವತಃ ಒಪ್ಕೊಂತಾರೆ ಏನೋ ಆಗು ಹೋಯ್ತು ಅಂತ. ಇಷ್ಟಾದ್ರೂ ಕೂಡ ಮೇಲಧಿಕಾರಿಗಳು ಕ್ರಮ ತೆಗೆದುಕೊಂಡಿದ್ದಾರಾ? ಈ ಬಗ್ಗೆ ಏನಾದ್ರೂ ಹೇಳಿದಾರಾ ಇಲ್ವಾ?
ಹೌದು ಅಖಿಲೇಶ್, ಏನಂತಂದ್ರೆ ಒಂದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿರ್ತಕ್ಕಂಥ ಒಂದು ಎ ಪಿ ಎಂ ಸಿ ಮಾರುಕಟ್ಟೆ ಒಳಗ ಒಂದು ಜಾನುವಾರು ಸಂತೆ ಕೊಡುತ್ತೆ ಪ್ರತಿ ಗುರುವಾರ. ಆ ಜಾನುವಾರು ಸಂತೆಯಲ್ಲಿ ಪ್ರತಿ ಗುರುವಾರ ಎಷ್ಟು ಜಾನುವಾರುಗಳು ಮಾರಾಟ ಆಗುತ್ತೆ, ಅದಕ್ಕೆ ದಾಖಲಾತಿಗಳು ದಾಖಲೆಗಳು ಮಾಡ್ಕೋಬೇಕಾಗಿರುತ್ತೆ. ಆದ್ರೆ ಈ ಆಫೀಸರ್ಗಳಾಗಿರ್ಬೋದು ಅಥವಾ ಸಿಬ್ಬಂದಿಗಳಾಗಿರ್ಬೋದು ಸರಿಯಾಗಿ ಒಂದು ದಾಖಲಾತಿಗಳು ಕೂಡ ಮಾಡ್ತಾ ಇರಲ್ಲ. ಅದಕ್ಕೆ ಅಂತ ಹೇಳಿ ಒಬ್ಬ ಖಾಸಗಿ ವ್ಯಕ್ತಿ ಬಂದು ಆ ಏನಂತಂದ್ರೆ ಪ್ರತಿ ಮಾರಾಟ ಆದಂತ ಜಾನುವಾರು ಜಾನುವಾರುಗಳಿಂದ ನಾವು ಹಣ ವಸೂಲಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಆ ನಾವು ದಾಖಲಾತಿ ಮಾಡ್ಕೊಳ್ತೇವೆ ಅಂತ ಹೇಳಿ ನೂರು ಇನ್ನೂರು ರೂಪಾಯಿ ದುಡ್ಡು ಎತ್ತುತ್ತಾ ಇರ್ತಾರೆ. ಈ ಕುರಿತು ಈಗ ಆಲ್ರೆಡಿ ಈಗ ಅಧಿಕಾರಿಗಳು ಅಧಿಕಾರಿಗಳನ್ನು ಕೂಡ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಇದು ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿ ಹಾರಿಕೆ ಉತ್ತರವನ್ನು ನೀಡ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಂತಂದ್ರೆ ಇದಕ್ಕಿಂತಲೂ ಒಂದು ದೊಡ್ಡ ವಿಷಯ ವಿಚಾರವೇನಂತಂದ್ರೆ ಆ ಎ ಪಿ ಎಂ ಸಿ ಕಚೇರಿಯಲ್ಲಿ ಅಲ್ಲಿ ಒಂದು ಸಿಬ್ಬಂದಿ ಆಗಿರ್ತಕ್ಕಂಥ ಅಕೌಂಟೆಂಟ್ ಡಿ ವಿ ಮಠದ ಎನ್ನುವಂತ ಒಂದು ಅಕೌಂಟೆಂಟ್ ಕೂಡ ಆ ಕಚೇರಿ ಒಳಗಡೆ ಒಂದು ಆ ಒಂದು ಡ್ರಿಂಕ್ ಮಾಡಿ ಬಂದಿರುವಂತ ಒಂದು ಘಟನೆ ಕೂಡ ಬೆಳಕಿಗೆ ಬಂದಿರುತ್ತೆ. ಈ ಕುರಿತು ಸಾಕಷ್ಟು ಜನ ಒಂದು ಆರೋಪಗಳನ್ನು ಕೂಡ ಮಾಡಿರ್ತಾರೆ. ಈ ಕುರಿತು ನೀವು ಕಚೇರಿ ಒಳಗಡೆನೆ ಹೇಗೆ ನೀವು ಡ್ರಿಂಕ್ ಮಾಡಿರ್ತೀರಾ ಅಂತ ಪ್ರಶ್ನೆ ಮಾಡಿದಾಗ ಸ್ವತಃ ಅವರ.
ಎಸ್ ಎಸ್ ದುದ್ದುಂಡಿ ಹಾಗೆ ಕಾಂಟ್ರಾಕ್ಟರ್ ಇಲ್ಲಿ ನಮ್ಮ ಜೊತೆ ಈಗ ಡಿ ವಿ ಮಠದ ಅಕೌಂಟೆಂಟ್ drinks ಮಾಡಿರುವಂತ ಆರೋಪ ಏನಿದೆಯಲ್ಲ ಅವರೇ ಇದ್ದಾರೆ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಿದೆಯಾ?
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಕಚೇರಿಯಲ್ಲೇ ಅಕೌಂಟೆಂಟ್ ಆಗಿರುವಂತ ನೀವು ಕುಡಿದು ಬಂದಿದ್ದೀರಾ ಅನ್ನುವಂಥ ಮಾತು ಸ್ವತಃ ನೀವು ಕೂಡ ಏನೋ ಆಗಿದೆ ಅಂತ ಹೇಳಿದಿರಲ್ಲ, ಮೊದಲಿಗೆ ನೀವು ಏನ್ ಹೇಳ್ತೀರಾ ಸರ್ ಈ ಘಟನೆ ಬಗ್ಗೆ?
ಸರ್ ನಾವು ಇಲ್ಲ ಸರ್, ನಾವು ಮಾಡಿಲ್ಲ ಸರ್. ನಾವು ಹೊರಗಡೆ ಮಾಡಿದ್ದೇವೆ ಸರ್. ಹೊರಗಡೆ ಮಾಡ್ತೇವೆ ನಾವು ಆಫೀಸ್ ಟೈಮ್ ಹೋದ್ಮೇಲೆ ಹೊರಗಡೆ ಸರ್. ಆಫೀಸ್ನಲ್ಲಿ ಮಾಡಿಲ್ಲ ಸರ್, ಪ್ಲೀಸ್ ಸರ್, ಮಾಡಿಲ್ಲ ಸರ್ ನಾವು.
ಸರ್ ಬಟ್ ಆದ್ರೆ ಸ್ವತಃ ನೀವೇ ಆ ವಿಡಿಯೋದಲ್ಲಿ ಹೇಳ್ತೀರಾ ಏನೋ ಆಗ ಹೋಗಿದೆ ಅಂತ, ಹಾಗಾದ್ರೆ ಅದ್ರ ಅರ್ಥ ಏನ್ ಸರ್?
ಇಲ್ಲ ಸರ್, ಏನೋ ಸರ್ ಹೊರಗಡೆ ನಾವು ತೊಗೊಂಡೇವೆ ಸರ್, ಅಲ್ಲಿ ಆಫೀಸ್ನಲ್ಲಿ ಮಾಡಿಲ್ಲ ಸರ್ ನಾವು, ಪ್ಲೀಸ್ ಮಾಡಿಲ್ಲ ಸರ್, ಪ್ಲೀಸ್
ಸರ್ ಸ್ವತಃ ಸರ್ಕಾರಿ ಅಧಿಕಾರಿ ನೀವು ಸರ್, ನೀವೇ ಹೇಳಿದ್ರಲ್ಲ ಸರ್, ನಿಮ್ಮದೇ ಮಾತು ಸರ್, ಏನೋ ಆಗು ಹೋಯ್ತು ಅಂದ್ರಲ್ಲ ಸರ್, ಆಗು ಹೋಯ್ತು ಅಂತಂದ್ರೆ ಏನ್ ಸರ್ ಅದು?
ಮಾಡಿಲ್ಲ ಸರ್ ನಾವು. ಏನು ಸರ್ ನಿಮಗಿನ್ನ ಪ್ಲೀಸ್ ಸರ್ ಹಾಕಿಬಿಡಿ ಸರ್. ನಾನು ಹೊರಗಡೆ ನಾನು ತೊಗೋತೀವಿ ಆಫೀಸ್ ಟೈಮ್ ಮುಗಿದ ಮೇಲೆ ಸರ್. ನಾವು ಮಾಡೋಂಗಿಲ್ಲ ಅಂತಿಲ್ಲ, ಮಾಡಿದೆ ಹೊರಗಡೆ ಮಾಡ್ತೀವಿ ಸರ್, ನಾವು ಆಫೀಸ್ನಲ್ಲಿ ಮಾಡೋಂಗಿಲ್ಲ ಸರ್, ಮಾಡಿಲ್ಲ ಪ್ಲೀಸ್.
ಸರ್ ಸರ್ ನಿಮ್ಮ ಧ್ವನಿ ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಅಂದ್ರೆ ಅಂದ್ರೆ ಸರ್ಕಾರಿ ಅಧಿಕಾರಿ ಆಗಿದ್ರೆ ಹಂಗ್ ಮಾಡ್ಕೊಂಡ್ ಬರ್ಬೋದಾ ಕಚೇರಿಗೆ? ವೈಯಕ್ತಿಕವಾಗಿ ಮನೆಯಲ್ಲಿ ಅದೇನೋ ಮತ್ತೊಂದು ಮಗ್ದೊಂದು ಬೇರೆ, ಆದ್ರೆ ಸರ್ಕಾರಿ ಅಧಿಕಾರಿ ನೀವು, ಅಕೌಂಟೆಂಟ್ ನೀವು, ಲೆಕ್ಕವನ್ನ ಅಳೆದು ತೂಗಿ ಮಾಡ್ಬೇಕಾದ್ರೆ ಇಲ್ಲಿ ಈ ರೀತಿಯಾಗಿ ಅಕೌಂಟೆಂಟ್ ಆಗಿ ನೀವೇ ಹಿಂಗ್ ಕುಡಿದು ಬರ್ತೀರಂತಂದ್ರೆ ಏನ್ ಸರ್?
ಇಲ್ಲ ಸರ್, ಹೌದು. ಇಲ್ಲ ಸರ್, ಹಾಗೇನಿಲ್ಲ ಸರ್.
ಸರ್ ಇಲ್ಲ ಸರ್, ಮಾತಾಡಿ ಸರ್, ಯಾಕಂದ್ರೆ ವಿಡಿಯೋದಲ್ಲಿ ನೀವೇ ಹೇಳಿದ್ದೀರಾ
ಇಲ್ಲ ಇಲ್ಲ ಸರ್, ನಾವೇನು ಮಾಡಿಲ್ಲ ತಗೊಳ್ಳಿ ಸರ್, ಹಾಗೇನು ಮಾಡಿಲ್ಲ, ಪ್ಲೀಸ್. ಹ್ಞೂ ಓಕೆ.
ಸರ್. ಅಂದ್ರೆ ಅಧಿಕಾರಿ ನೀವು, ನೀವು ಕೆಲಸ ಮಾಡಬೇಕು, ಅಕೌಂಟೆಂಟು, ರೈತರು ಬರ್ತಾರೆ, ಆದ್ರೆ ಅಂತ ಒಳ್ಳೆ ಹುದ್ದೆಯಲ್ಲಿರುವಂತ ನೀವು ಹಿಂಗ್ ಮಾಡಿದ್ರೆ ಒಂದ್ಸಲ ಆಗೋಯ್ತಾ ಹೆಂಗೆ ಸರ್?
ಇಲ್ಲ ಸರ್, ನಾವು ಮಾಡಿಲ್ಲ ಸರ್, ನಾವು ಆ್ಯಕ್ಚುಲಿ ನಾವು ಮಾಡಿಲ್ಲ ಸರ್, ನಾವು ಹೊರಗಡೆ ಮಾಡಿ
ಸರ್ ಹಂಗಾದ್ರೆ ಆ ವಿಡಿಯೋದಲ್ಲಿ ಮಾತಾಡಿದ್ ನೀವಲ್ವಾ ಹಂಗಾದ್ರೆ?
ಹಾಂ ಸರ್, ಅದು
ಇನ್ನೊಂದ್ಸಲ ವಿಡಿಯೋ ಪ್ಲೇ ಮಾಡಿ ತೋರ್ಸ ಸರ್, ನಿಮ್ದೇ ಧ್ವನಿ ಒಂದ್ಸಲ ಕೇಳಿಸ್ಕೊಂತೀರಾ ಸರ್?
ಇರಲಿ ಬಿಡಿ ಸರ್, ಹೋಗ್ಲಿ ಬಿಡಿ.
ಸರ್ ವಿಡಿಯೋ ಪ್ಲೇ ಮಾಡ್ಲಾ ಸರ್? ನೀವೇ ಮಾತಾಡಿರೋದು, ನಮ್ಮ ಹತ್ರ ನೀವೇ ಮಾತಾಡಿರುವಂತ ವಿಡಿಯೋ ಇದೆ ಸರ್.
ಬೇಡ ಬೇಡ ಬಿಡಿ ಸರ್, ಪ್ಲೀಸ್ ಸಾರಿ ಸರ್, ಬೇಡ ಬಿಡಿ ಸರ್.
ಡಿ ವಿ ಮಠದವರೇ, ಅಕೌಂಟೆಂಟ್ ಅವರೇ, ಬಹಳ ಸ್ಪಷ್ಟವಾಗಿ ನೀವೇ ಹೇಳಿದ್ರೆ ಏನೋ ಒಂದು ಸಲ ಆಯ್ತು ಅಂದ್ರೆ ಒಂದು ಸಲ ಮಾತ್ರ ಹಿಂಗಾಗಿರೋದು ಸರ್, ಮತ್ತೆ ಹೆಚ್ಚು ಸಲ ಮಾಡಿಲ್ವಾ
ಮಾಡಿ ಇಲ್ಲ ಸರ್, ನಾವು ಮಾಡಿಲ್ಲ ಸರ್, ಮಾಡೋದಿಲ್ಲ ನಾವು ಹೊರಗಡೆ ಮಾಡಿ
ಸರ್? ಹಂಗಾದ್ರೆ ಆ ವಿಡಿಯೋದಲ್ಲಿ ನೀವು ಮಾತಾಡಿದ್ದು ಬಾಯಿ ತಪ್ಪಿ ಮಾತಾಡಿದ್ರಾ
ಸರ್. ಒಂದು ಮೂರು ನಾಲ್ಕು ಜನ ಸರ್ ಏನೋ ಕೇಳಿದೆ ಸರ್, ಅವರು ನಾಲ್ಕು ಜನ ನಾವು ಯಾವಾಗ ಇದುವರೆಗೆ ಯಾವುದೂ ಹೇಳಿಕೆ ಕೊಟ್ಟಿಲ್ಲ ಸರ್. ಆ ಥರ ನಾವು ಮಾತಾಡೋದಿಲ್ಲ. ಏನು ನಮ್ಮ ಸಾಹೇಬರು ಮಾತಾಡ್ತಾರೆ ಸರ್, ನಾವೇನು ಅಂಥ ಹೇಳಿಕೆ ಕೊಡೋದು
ಸರ್? ಸರ್ ಸರ್ ಇಷ್ಟು ನೀವೇ ಅಲ್ಲ, ನೀವೇ ಒಂದ್ಸಲ ಆಯ್ತು ಅಂತ ಹೇಳಿದ್ಮೇಲೆ ಈಗ ಯಾರೋ ಕೇಳಿದ್ರಂತ ಸರ್, ಯಾರೋ ಪಾಪ ಸಾರ್ವಜನಿಕರು ಯಾರೋ ಗೊತ್ತಿಲ್ಲದೆ ಏನೋ ಅನ್ಬೋದು. ಅಕೌಂಟೆಂಟ್ ನೀವು, ಅಕೌಂಟೆಂಟ್ ಆಗಿ ನೀವೇ ಹಿಂಗ್ ಗೊತ್ತಿಲ್ಲ ಅಂತಂದ್ರೆ.
ಹೌದು, ಇರ್ಲಿ ಬಿಡಿ ಸರ್, ಹೋಗ್ಲಿ ಬಿಡಿ ಸರ್.
ಎಸ್ ಸರ್, ಹಾಗೆ ಮಠದವ್ರೆ ಹಾಗೆ ಲೈನಲ್ಲಿ ರೀ. ಈಗ ನಮ್ಮ ಜೊತೆ Mahadevappa D D A P M ಸಿಯ ಡಿ ಡಿ ಬೆಳಗಾವಿಯವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ
ಹಲೋ, ಹಾಂ ಕೇಳ್ತಾ ಇದೆ ರೀ, ಕೇಳ್ತಾ ಇದೆ.
ಸರ್? ಏನ್ ಸರ್ ಅಕೌಂಟೆಂಟ್ ಆಗಿ ಮಡದಿ ಅವರು ಈ ಕಚೇರಿಯಲ್ಲೇ ಕುಡ್ಕೊಂಡ್ ಬಂದಿರ, ಸ್ವತಃ ಅವರೇ ಹೇಳ್ತಾರಲ್ಲ ಸರ್, ಒಂದ್ಸಲ ಆಗು ಹೋಗಿದೆ ಏನು ಅಂತಾರಲ್ಲ, ಏನ್ ಹೇಳ್ತೀರಾ ಸರ್ ಇಂಥದ್ರ ಬಗ್ಗೆ?
ಅಲ್ಲ, ಅವರಿಗೆ ಆಗಿ ಹೋಗಿದೆ ಅಂತಲ್ಲ, ಅಲ್ಲ ಡ್ಯೂಟಿ ಮೇಲೆ ಯಾವುದು ಏನೂ ಮಾಡಬಾರ್ದಂತಿದೆ. ಮತ್ತು ಅವ ಹೆಂಗೆ ಮಾಡಿದನ್ರಿ ಅವ? ಏ ಮಾ
ಅದು ಕೂಡ ಹೇಳ್ತಾರೆ ಸರ್, ಏನೋ ಒಂದ್ಸಲ ಆಯ್ತು ಅಂತಾರೆ. ಲೈನಲ್ಲಿ ಇದ್ದಾರೆ ಸರ್, ನೀವೇ ಕೇಳಿ ಸರ್.
ಏ ಮಾಟ,
ಮಠದವ್ರೆ ಜೊತೆಲಿ ಮಹಾದೇವಪ್ಪ ಸರ್ ಇದ್ದಾರೆ, ಮಾತಾಡಿ ಸರ್.
ಹಲೋ
ಹಲೋ ಮಾಟ,
ಸರ್, ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ ರೀ. ಏನು ರೀ, ಏನಲ್ಲ ಡ್ಯೂಟಿ ಟೈಮ್ದಲ್ಲಿ ಕುಡಿಬಾರ್ದು ಅನ್ನೋದು ಕಲ್ಪನೆ ಜ್ಞಾನ ಇಲ್ಲ ಅಷ್ಟು.
ಹೌದು ಸರ್, ಹೌದು ಸರ್. ಇಲ್ಲ ಸರ್, ಡ್ಯೂಟಿ ಟೈಮ್ದಲ್ಲಿ ಕುಡಿಯೋದು ಸರ್.
ಹಾಂ,
ಆದಮೇಲೆ ಡ್ಯೂಟಿ ಮುಗಿದ ಮೇಲೆ ನಾವು ಹೋಗುವಾಗ ತೊಗೊಂಡು ಹೋಗಿದ್ದೀವಿ.
ಏನು ರೀ ಡ್ಯೂಟಿ ಮುಗಿದ ಮೇಲೆ ಅಲ್ಲ, ಡ್ಯೂಟಿ ನೀವು ಡ್ಯೂಟಿ ಕಾನ್ಸೆಪ್ಟ್ ಇದ್ದಾಗ ಕುಡಿಬಾರ್ದು ಅನ್ನೋದು ನೀವು ಒಬ್ಬ ಸರ್ಕಾರಿ ನೌಕರಾಗಿ ಅಷ್ಟು ಜ್ಞಾನ ಇಲ್ಲ ಅಂದ್ರೆ ಹೇಗೆ ರೀ?
ಹೌದು ಸರ್, ಹೌದು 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 ಸರ್, ಸರಿ ಸರ್.
ಹಾಂ,
ಹೌದು ಹೌದು ಸರ್, ನಾವು ಡ್ಯೂಟಿ ಅಲ್ಲ, ಡ್ಯೂಟಿ ಡ್ಯೂಟಿ ಮುಗಿದ ಮೇಲೆ ಕುಡ್ದು ಹೋಗಿದೆ, ಅದು ಏನೋ ಒಂದು ಆಗಿದೆ ಅಂತ ಹೀಗೆ ಹೇಳಿದೆ ಸರ್.
ಏನು ಸರಿ?
ನಾನು ಆಫೀಸ್ನಲ್ಲಿ ಕುಡ್ದಿಲ್ಲ ಸರ್, ನಾನು ಕುಡ್ದಿಲ್ಲ ಸರ್.
ಹಾಂ, ಮತ್ತೆ ಎಲ್ಲಿ ನಿಮ್ಮ ಸೆಕ್ರೆಟ್ರಿ ಇಲ್ಲ ಅಲ್ಲಿ?
ಇಲ್ಲ ಸರ್, ನಾನು ಇವತ್ತು ನಮ್ಮ ಮಗಳು ಇಲ್ಲ, ಇವತ್ತು ರಜೆ ಹಾಕಿದ್ದೀನಿ ಸರ್.
ಸೆಕ್ರೆಟ್ರಿ ಇಲ್ಲ
ನಾನು ಆಫೀಸ್ನಲ್ಲಿ ಇಲ್ಲ ಸರ್, ನಮ್ಮ ಇಲ್ಲಿ ಬೆಳಗಾವಿಯಲ್ಲಿ ಇದ್ದೇನೆ, ಹೊರಗಡೆ ಇದ್ದೇನೆ ಸರ್ ಸ್ವಲ್ಪ.
ಎಲ್ಲಿ? ನೀವು ಬೆಳಗಾವ್ದಾಗಿದ್ದೀರಿ?
ಹೌದು ಸರ್, ಅಂದರೆ ರಜೆ ಹಾಕೀನಿ ಸರ್ ಇವತ್ತು ಒಂದು ದಿವಸ ಸ್ವಲ್ಪ.
ಅಲ್ಲ, ರಜಾ ಹಾಕಿ ನೀವು ಏನು ಮತ್ತೆ ರಜಾ ಹಾಕಿ ಅಲ್ಲಿ ಯಾಕೆ ರಜಾ ಹಾಕಿದ ಮೇಲೆ ನಿಮ್ದು ಏನು ಕೆಲಸ ಅದ ಅದು ಮಾಡ್ಬೇಕಲ್ಲ.
ಅಲ್ಲ, ಇವತ್ತು ಕೆಲಸ ಕೆಲಸ ಇದೆ ಸರ್, ಸ್ವಲ್ಪ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಸರ್, ಅದಕ್ಕೆ ಹೇಳಿದ್ದೇನೆ ಸರ್, ರಜೆ ಇಟ್ಟು ಸಾಹೇಬ್ರಿಗೆ ಹೇಳಿ ಬಂದೇನೆ ಸರ್.
ಎಲ್ಲಿ ನಿಮ್ಮ ಸೆಕ್ರೆಟ್ರಿ ಕಡೆ ಪರ್ಮಿಷನ್ ತೊಗೊಂದಿರಾ?
ಹಾಂ ಹಾಂ ಸರ್, ತೊಗೊಂಡೇನೆ ಸರ್, ಹೇಳಿದ್ದೇನೆ ಸರ್, ತೊಗೊಂಡೇನೆ ಸರ್.
ಹೇಳಿದಿರಿ?
ಹ್ಞೂ ಸರ್, ಹೇಳಿದ್ದೇನೆ ಸರ್.
ಮತ್ತು ಇದನ್ನ ಇದನ್ನ ಈ ಟ ಹಲೋ,
ಮಾದೇವಪ್ಪ ಸರ್, ಸರ್ ಈಗ ರಜೆದು ಬೇಡ ಸರ್, ಅವ್ರು ಏನಾದ್ರೂ ಮಾಡ್ಲಿ, ಬಟ್ ಅಕೌಂಟೆಂಟ್ ಆಗಿ ಮಠದ ಅವರು ಕುಡ್ಕೊಂಡು ಬಂದಿದ್ದಾರೆ ಸ್ವತಃ, ಏನೋ ಒಂದ್ಸಲ ಆಯ್ತಂತೀರ ಸರ್, ಮುಂದಿನ ಆಕ್ಷನ್ ಏನ್ ಸರ್?
ಅಲ್ಲ, ಮುಂದಿನ ಆ್ಯಕ್ಷನ್ ಈಗ ಅವನಿಗೆ ನಮ್ಮ ಸೆಕ್ರೆಟರಿ ಅವ್ರ ಜೊತೆ ಮಾತಾಡಿ ಮೆಡಿಕಲ್ ಮಾಡಿಸಿ, ಮೆಡಿಕಲ್ ಇದ್ದು ಕುಡ್ದದ್ದೇ ಆಗಿತ್ತಂದ್ರೆ ಅವ್ನು ಮೆಡಿಕಲ್ ಮಾಡಿ ನಮ್ಮ ಹೆಡ್ ಆಫ್ the ಡಿಪಾರ್ಟ್ಮೆಂಟಿಗೆ ಅವ್ನು ವರದಿ ಮಾಡ್ತೀವಿ.
ಹ್ಮ್ ಯಾಕಂದ್ರೆ ಜೊತೆಲಿ ಅವರು ಮಾತಾಡಿರುವಂತ ವಿಡಿಯೋ ಕೂಡ ಇದೆ ಸರ್, ಅವರೇ ಹೇಳಿದ್ದಾರೆ ಏನೋ ಒಂದ್ಸಲ ಆಯ್ತು, ಆಫೀಸಲ್ಲಿ ಯಾಕೆ ಕುಡ್ಕೊಂಡು ಬಂದಿದ್ದೀರಾ, ಕುಡ್ದಿದ್ದೀರಾ ಅಂತ ಕೇಳಿದಾಗ ಒಂದ್ಸಲ ಆಯ್ತು ಅಂತ ಮಾತು ಸ್ವತಃ ಅವರೇ ಹೇಳಿದ್ದಾರೆ. ಸೊ ಸಾಕ್ಷ್ಯಗಳು ಕೂಡ ಇದೆ.
ಅದಕ್ಕೆ ಅದಕ್ಕೆ ಈಗ ನಾ ಸೆಕ್ರೆಟರಿ ಜೊತೆ ಮಾತಾಡ್ತೀನಿ. ಅಲ್ಲಿ ಸೆಕ್ರೆಟ್ರಿ ಇವ್ರ ಮೇಲೆ ಅಲ್ಲಿ ಸೆಕ್ರೆಟ್ರಿ ಇರ್ತಾರೆ ಆಫೀಸ್ನಲ್ಲಿ.
ಹ್ಮ್
ಅದಕ್ಕೆ ಅವ್ರ ಜೊತೆ ಮಾತಾಡಿ ಅವ ಮಾಡಿದ್ದೇ ಆಗಿತ್ತಂದ್ರೆ ಅವ್ರು ಮೆಡಿಕಲ್ ರಿಪೋರ್ಟ್ ಕಳಿಸಿ ಮುಂದಿನ ಆ್ಯಕ್ಷನ್ ತೊಗೊಳಕ್ಕೆ ನಮ್ಮ ಹೆಡ್ ಆಫ್ the ಡಿಪಾರ್ಟ್ಮೆಂಟಿಗೆ ಬರಿತೀವಿ ರೀ.
ಸರ್ ಒಟ್ಟಿನಲ್ಲಿ ಆದಷ್ಟು ಬೇಗ ಈ ಕೆಲಸ ಆಗ್ಬೇಕು. ಯಾಕಂತಂದ್ರೆ ಉನ್ನತ ಹುದ್ದೆಯಲ್ಲಿ ಅಕೌಂಟೆಂಟ್ ಆಗಿ ಅವರೇ ಸರ್ಕಾರಿ ಕಚೇರಿಯಲ್ಲಿ ಹಿಂಗ್ ಮಾಡಿದ್ರೆ ನಾಳೆ ದಿವಸ ಜನಕ್ಕೆ ಉತ್ತರ ಕೊಡಬೇಕಲ್ಲ ಸರ್.
ಹೌದು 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 ಹಾಂ ರೀ, ಓಕೆ, ಹಾಂ ರೀ, ಓಕೆ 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 ರೀ.
ಸರ್ ಜೊತೆಲಿ ಈಗ ಸೆಕ್ರೆಟರಿ ಅವ್ರನ್ನೂ ಕೂಡ ನಾವು ಸಂಪರ್ಕ ಮಾಡ್ತಾ ಇದ್ವಿ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಅವ್ರ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಒಟ್ಟಿನಲ್ಲಿ ಅತಿ ಬೇಗ ಮಠದ ಅವರಿಗೆ ಒಂದು ಸರಿಯಾದ ಆಕ್ಷನ್ ಆಗ್ಲೇಬೇಕು
ಆಯ್ತು, ನಾ ಸೆಕ್ರೆಟರಿ ಸೆಕ್ರೆಟ್ರಿ ಜೊತೆ ನಾನು ಮಾತಾಡ್ತೀನಿ ರೀ. ಮಾತಾಡಿ ಅವ್ರ ಮೇಲೆ ನಮ್ಮ ಹೆಡ್ ಆಫ್ the ಡಿಪಾರ್ಟ್ಮೆಂಟಿಗೆ ಅವ್ನು ವರದಿ ಮಾಡೋಕೆ ಸೆಕ್ರೆಟರಿ ಡೈರೆಕ್ಷನ್ ಕೊಡ್ತೀನಿ. ಹ್ಞೂ
ಸರ್. ಹಾಗೆ ಸರ್, ಯಾಕಂದ್ರೆ ಇವರಂತೆ ಅಷ್ಟೇ ಅಲ್ಲ ಸರ್, ಜನ ಎ ಪಿ ಎಂ ಸಿ ಅಂತಂದ್ರೆ ಜನರು ಬರ್ತಾರೆ ಹೋಗ್ತಾರೆ, ರೈತರು ಇರ್ತಾರೆ, ಏನ್ ಸಂದೇಶ ಹೋಗುತ್ತೆ, ಹಿಂಗು ಕುಡ್ಕೊಂಡು ಬಂದ್ರೆ ಹೆಂಗೆ ಸರ್?
ಅಲ್ಲ ಸರ್, ನಾವು ಅಲ್ಲ ಸರ್, ಅಲ್ಲಿ ಹೊರಗಡೆ ನೋಡಿ ಯಾರೋ ಕೂತಿರ್ಬೇಕು, ಅವ್ರದ್ದು ಏನೋ ಮಾಡಿರ್ಬೇಕು ಸರ್, ಅದು ಏನೋ ಆಗಿರ್ಬೇಕು ಸರ್, ಬಿಡಿರಿ ಅಂತ ಅಂದೆ ಸರ್.
ಅಲ್ಲ, ಅದಕ್ಕೆ ನಾವು ನಾ
ನಾನು ಕುಡ್ಕೊಂಡು ಬಂದಿಲ್ಲ ಸರ್, ಪ್ಲೀಸ್, ನಾನು ಕೇಳ್ತಾ ಇದ್ದೀನಲ್ಲ ಸರ್, ನಾನು ಕುಡ್ದಿಲ್ಲ ಸರ್. ಆ ಹೊರಗಡೆ ಅಲ್ಲಿ ಗೇಟ್ ಅಲ್ಲಿ ಕುಂತಾರಲ್ಲ, ಅವ್ರು ಏನೋ ಆಗಿರ್ಬೋದು ಹೋಗಿರ್ಬೋದು, ಈಗ ಹೇಳಿದ್ದೀನಿ ನಾನು ಸರ್. ಪ್ಲೀಸ್, ನಾನು ಕುಡ್ದಿಲ್ಲ
ಸರ್ ಆದ್ರೆ ನೀವು ಏನೋ ಒಂದ್ಸಲ ಆಯ್ತು ಅಂತಂದ್ರೆ ಸರ್, ಆ ಒಂದ್ಸಲ ಆಯ್ತು ಅಂತಂದ್ರೆ ಅದು ಏನ್ ಸರ್, ಒಂದ್ ಸ್ಪಷ್ಟನೆ ಕೊಟ್ಬಿಡಿ ಸರ್.
ಹ್ಞೂ okay
please sir, ಬಿಟ್ಬಿಡಿ ಸರ್, ಪ್ಲೀಸ್ ಪ್ಲೀಸ್ ಕ್ಲೋಸ್ ಮಾಡಿ ಸರ್, ಇರಲಿ please.
Okay okay okay.
Sir sir ಹಾಗೆ ಇರಿ ಸರ್, ನಮ್ಮ ಜೊತೆ ಈಗ Irshad Hosmani secretary A P M C Nipani ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ಹಲೋ,
ಸರ್ ನಮಸ್ಕಾರ
ನಮಸ್ಕಾರ, ಹೇಳ್ರಿ.
ಸರ್. ಬಹಳ ಪ್ರಮುಖವಾಗಿ ಡಿ ವಿ ಮಠದ ಅಕೌಂಟೆಂಟ್ chikkodi ಅವರು ಅವರು ಆಫೀಸಲ್ಲೂ ಕುಡ್ಕೊಂಡು ಬಂದು ಕೆಲಸ ಮಾಡಿದ್ದಾರೆ ಅನ್ನುವಂಥ ಆರೋಪ ಜೊತೆಲಿ ಸ್ವತಃ ಅವರೇ ಏನೋ ಒಂದ್ಸಲ ಆಯ್ತು ಅಂತ ಮಾತಾಡಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ ಸರ್?
ಅಲ್ಲ ಸರ್, ಹೊರಗಡೆ ಕುಂತಿರ ಕುಂತು ಕುಡಿಯೋರಿಗೆ ನಾವು ಬೆದರ್ಸಿದೇವಿ, ಅದೇನೋ ಒಂದು ಸಲ ಆಗಿರ್ಬೋದು ಅಂತ ನಾನು ಹೇಳಿದ್ದೀನಿ ಸರ್.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ.
ನಾನು ಕುಡ್ದಿಲ್ಲ ಸರ್, ಆಫೀಸ್ನಲ್ಲಿ ಕುಡ್ದು ನಾನು ಬಂದಿಲ್ಲ ಸರ್, ಬಿಟ್ಬಿಡಿ ಸರ್ ಪ್ಲೀಸ್.
ಸರ್ ಸ್ವತಃ ಡಿ ವಿ ಮಠದವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸರ್, ಅವ್ರು ಇಲ್ಲೇ ಇದ್ದಾರೆ, ಕಾಲಲ್ಲೇ ಇದ್ದಾರೆ ಸರ್.
ಅದೇ ಸರ್, ಕೇಳ್ತಾ ಇದೆ ಸರ್ ನಾನು.
ಕಾಲಲ್ಲಿದ್ದರೆ ಅಲ್ಲಿ ಆಫೀಸ್ನಲ್ಲಿ ಆಫೀಸ್ ಆಫೀಸ್ನಲ್ಲಿ ಬಂದಾಗ ಅವ್ರ ಜೊತೆ ನಾನು ಚರ್ಚೆ ಮಾಡಿ ಹೇಳ್ತೇನೆ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡು.
ಸರ್ ಯಾಕಂದ್ರೆ ಬಹಳ ವಿಡಿಯೋ ಕೂಡ ಇದೆ, ಅವರೇ ಮಾತನಾಡಿದ್ದಾರೆ, ನಾನು ಯಾವಾಗ ಕುಡ್ಕೊಂಡು ಬಂದಿದೆ ಅಂತ ಕೊಂಡೆ.
ಆಯಿತು ಸರ್, ಆ ವಿಡಿಯೋ ವಿಡಿಯೋ ನನಗೆ ವಿಡಿಯೋ ನಮಗೆ ವಿಡಿಯೋ ನಮಗೆ ವಿಡಿಯೋ ನಮಗೆ ಕೊಡಿ ಸರ್, ವಿಡಿಯೋ ನಮಗೆ ಕೊಡಿ, ಏನಾಗಿದೆ ಅಂತ ನೋಡಿಕೊಂಡು ತಾವು ನಾವು ತಮಗೆ ನಾವು ರಿಪ್ಲೈ ಮಾಡ್ತೀನಿ.
ಸರ್ ಇಷ್ಟೆಲ್ಲ ಆದ್ರೂ ನಿಮ್ ಗಮನಕ್ಕಿನ್ನೂ ಬಂದಿಲ್ವಾ ಸರ್ ಈ ವಿಚಾರ? ಎಸ್ ಸರ್, ಖಂಡಿತ ಸರ್. ನಮ್ಮ ರಿಪೋರ್ಟರ್ ನಿಮಗೆ ಈ ವಿಡಿಯೋ ಸಮೇತವಾಗಿ ಏನೇನು ಆಯ್ತು ಅನ್ನೋದನ್ನ ಕೊಡ್ತಾರೆ ಸರ್. ಆದಷ್ಟು ಬೇಗ ಈ ಬಗ್ಗೆ ಒಂದು ಕ್ರಮ ಆಗ್ಬೇಕು, ಯಾಕಂದ್ರೆ ಸ್ವತಃ ಅವರೇ ವಿಡಿಯೋದಲ್ಲಿ ಹೇಳಿದ್ದಾರೆ ಕುಡಿದು ಬಂದಿರುವಂತ ಆರೋಪ.
Okay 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 ಓಕೆ ಸರ್, ಓಕೆ ಕ ಇದನ್ನು ಕಳಿಸ್ಕೊಡ್ರಿ ಸರ್, ಏನಾಗಿದೆ ಅಂತ ಅದ್ರ ಪರಿಶೀಲನೆ ಮಾಡಿ ಹೇಳ್ತೀನಿ ತಮಗೆ ಏನಿದೆ ಅಂತ ಹೇಳಿ.
ಎಸ್ ಸರ್, ಖಂಡಿತ ಆದಷ್ಟು ಬೇಗ ಈ ರೀತಿಯಾದೊಂದು ಕ್ರಮ ಆಗಲಿ ಸರ್.
ಆಗಲಿ ಸರ್, ಆಗಲಿ ಸರ್.
ಸೊ ಯಾಕಂದ್ರೆ ಸರ್ಕಾರಿ ಕೆಲಸ ಬಹಳ ಪ್ರಮುಖವಾಗಿರುವಂಥ ದೇವ್ರ ಕೆಲಸ, ಬಟ್ ಯಾರು ಕೂಡ ಈ ರೀತಿ ಕ್ರಮ ಮಾಡಬಾರ್ದು.
Correct sir, correct sir ತಾವು ಹೇಳೋದು.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು guarantee news ಜೊತೆ ಮಾತನಾಡಿದ್ದಕ್ಕೆ.
Okay thank you, thank you, thank you.
S, D V ಮಠದವರಿಗೆ ನಿಮಗೂ ಕೂಡ ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕೆ. ನೋಡೋಣ ಮುಂದೆ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಉನ್ನತ ಅಧಿಕಾರಿಗಳು ಅಂತ.